ವಿಮರ್ಶೆ ಅನ್ನೋದು ಸಕಾರಾತ್ಮಕವಾದದ್ದು, ಅಂದರೆ ವ್ಯಕ್ತಿಯ ಬೆಳವಣಿಗೆಗೆ ಪೂರಕವಾದಂಥದ್ದು. ಟೀಕೆ ಅನ್ನೋದು ನಕಾರಾತ್ಮಕವಾದದ್ದು, ಅಂದರೆ ಆ ವ್ಯಕ್ತಿಯನ್ನ ಅವನ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಬಿಡುತ್ತೆ. ಪ್ರೊಫೆಸರ್ ಸಾಹೇಬ್ರೆ, ಇಲ್ಲಿಂದ ಮುಂದಕ್ಕೆ ಈ ಕಾರೇ ನಿಮಗೆ ಕಲಿಸುತ್ತೆ ಕಾರನ್ನ ಹೇಗೆ ನಡೆಸಬೇಕು ಅಂತ. ಮಗುವನ್ನ ಬೆಳೆಸೋದು ಹೇಗೆ ಅಂತ ಕಲಿಸೋದು ಮಗು. ನಾವು ಬಿ ಕೆ ಎಸ್ ವರ್ಮಾ ನೋಡಿದ್ದೀವಿ, ರವಿ ವರ್ಮಾ ಆರ್ಟ್ ನೋಡಿದ್ದೀವಿ, ಓಹೋ ಇವನು ಮಹಾ ಆರ್ಟಿಸ್ಟ್ ಆಗ್ಬಿಡ್ತಾನೆ. ಮಗುವನ್ನ ಬೆಳೆಸಬೇಕಾದ್ರೆ ಟೀಕೆಗಿಂತ ಹೆಚ್ಚಾಗಿ ಪ್ರೋತ್ಸಾಹ ಬೇಕು. ಇದು ತಂದೆ ತಾಯಿಗಳ ಮೊದಲ ಕರ್ತವ್ಯ ಆಗಬೇಕು. ನಮಸ್ಕಾರ ಸ್ನೇಹಿತರೆ, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದ ವಿಷಯವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಬಂದಿದ್ದೇನೆ. ಟೀಕೆ ಮತ್ತು ವಿಮರ್ಶೆ ಇವುಗಳ ನಡುವಿನ ವ್ಯತ್ಯಾಸ ಏನು ಮತ್ತು ಅವು ನಮ್ಮ ಜೀವನದಲ್ಲಿ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅಂತ. ಟೀಕೆ ಮತ್ತು ವಿಮರ್ಶೆ ಪ್ರತಿಯೊಂದು ವ್ಯಕ್ತಿಯ ನಿರ್ಮಾಣದಲ್ಲಿ, ಅವನ ಜೀವನದ ನಿರ್ಮಾಣದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತೆ. ಆರಂಭದ ಹಂತದಿಂದ ತಗೊಂಡ್ರೆ ಒಂದು ಮಗು ಬೆಳಿಬೇಕಾದ್ರೆ ಅದನ್ನು ಬೆಳೆಸುವ ಕ್ರಮದಲ್ಲಿ ಅನೇಕ ಸೂಕ್ಷ್ಮತೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಗುವನ್ನು ಪ್ರೋತ್ಸಾಹಿಸಬೇಕು ಅಂತ ಎಲ್ಲ ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಹಾಗಾದರೆ ಅದನ್ನು ತಿದ್ದುವುದು ಹೇಗೆ ಅನ್ನೋದು ಮುಂದಿನ ಪ್ರಶ್ನೆ. ಯಾಕೆಂತಂದರೆ ಪ್ರತಿಯೊಂದು ಮಗುವು ಕೂಡ ಅನಂತ ಸಾಧ್ಯತೆಯನ್ನು ತನ್ನೊಳಗೆ ಇಟ್ಟುಕೊಂಡು ಭಗವಂತನ ಪ್ರಸಾದ ರೂಪವಾಗಿ ಒಂದು ಕುಟುಂಬವನ್ನು ಪ್ರವೇಶ ಮಾಡಿರುತ್ತೆ. ಹೀಗೆ ಕುಟುಂಬಕ್ಕೆ ಬಂದಂಥ ಒಂದು ಮಗುವನ್ನು ಯಾವ ರೀತಿಯಲ್ಲಿ ಸ್ವೀಕರಿಸಬೇಕು, ಯಾವ ರೀತಿ ಅದನ್ನು ಸಕಾರಾತ್ಮಕವಾಗಿ ಬೆಳೆಸೋದು ಅನ್ನೋದು ಪೋಷಕರಿಗೆ ಮೊದಲನೇ ಸವಾಲು. ಅದಾದ ನಂತರ ಅದು ಶಾಲಾ ಕಾಲೇಜುಗಳಿಗೆ ಹೋದಾಗ ಶಾಲಾ ಕಾಲೇಜುಗಳಲ್ಲಿ ಆ ಮಗುವನ್ನು ಯಾವ ರೀತಿಯಲ್ಲಿ ನಿರ್ಮಾಣ ಮಾಡ್ತಾ ಹೋಗ್ತಾರೆ ಅನ್ನೋದು ಎರಡನೇ ಸವಾಲು. ಮೂರನೇದು, ಆ ಮಗು ಸಮಾಜದಲ್ಲಿ ಉಪಯುಕ್ತ ವ್ಯಕ್ತಿಯಾಗಿ ಬೆಳಿಬೇಕಾದ್ರೆ ಸಮಾಜ ಅವನನ್ನು ಹೇಗೆ ಆದರಿಸುತ್ತೆ, ಪ್ರೋತ್ಸಾಹಿಸುತ್ತೆ, ಬೆಳೆಸುತ್ತೆ, ಟೀಕಿಸುತ್ತೆ, ವಿಮರ್ಶಿಸುತ್ತೆ ಅನ್ನೋದು ಇನ್ನೊಂದು ಮುಖ್ಯವಾದ ಅಂಶ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನು ಆಗಲೇ ಹೇಳಿದ ಹಾಗೆ ಒಂದು ಮಗು ಒಂದು ಕುಟುಂಬದಲ್ಲಿ ಬಂತು ಅಂತಂದರೆ ಅದು ಭಗವಂತನ ವರಪ್ರಸಾದ ಅಂತ ಭಾವಿಸಬೇಕು. ಮಗುವನ್ನು ಮಡಿಲಲ್ಲಿ ಪಡೆದಂಥ ತಂದೆ ತಾಯಿಗೆ ಯಾವುದೇ ರೀತಿಯ ನಿರ್ದೇಶನಗಳು ದೊರೆತಿರೋದಿಲ್ಲ. ನಾವೊಂದು ಹೊಸ ಮೊಬೈಲ್ ತಗೊಳ್ತೀವಿ, ಹೊಸದು ಎಂಥದ್ದು ವಸ್ತುವನ್ನು ಖರೀದಿಸ್ತೀವಿ, ಫ್ರಿಡ್ಜ್ ತಗೊಳ್ತೀವಿ, ಟಿ ವಿ ತಗೊಳ್ತೀವಿ. ಆದರೆ ಇದು ಎಲ್ಲದಕ್ಕೂ ಒಂದು ಯೂಸರ್ ಮ್ಯಾನ್ಯುವಲ್ ಅಂತ ಬಳಸ ಬರುತ್ತೆ. ಅಂದರೆ ಬಳಸಲು ಒಂದು ಕೈಪಿಡಿ ಸಿಗುತ್ತೆ. ಆದರೆ ಮಗು ಅನ್ನೋ ವಸ್ತುವನ್ನು ನಾವು ಮನೆಗೆ ತಂದಾಗ ನಮಗೆ ಯಾವ ಕೈಪಿಡಿನೂ ಇರೋದಿಲ್ಲ ಅಲ್ವಾ? ಆದರೆ ಅನುಭವದ ಮೂಲಕ ಮನೆಯ ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತು ಬದುಕು ತಾನಾಗಿ ಕಲಿಸುವ ಕೆಲವು ಸೂಕ್ಷ್ಮಗಳಿಂದ ನಾವು ಮಗುವನ್ನು ಬೆಳೆಸ್ತಾ ಹೋಗ್ತೇವೆ. ನಾನು ಕಾರ್ ಡ್ರೈವಿಂಗ್ ಕಲಿಬೇಕಾದ್ರೆ ನನಗೆ ಹೇಳ್ಕೊಟ್ಟಂಥ ಗುರು ಗಣೇಶ್ ಅಂತ ಆತನ ಹೆಸರು, ಗಣೇಶ್ ಅಂತ ಈಗಲೂ ನೆನಪಿದೆ. ನಾನು ಕಲಿತು ಸುಮಾರು ವರ್ಷ ಆಯಿತು. ಆದರೆ ಯಾಕೆ ಆ ವ್ಯಕ್ತಿ ನೆನಪಿನಲ್ಲಿ ಉಳಿದಿದ್ದಾರೆ ಅಂದರೆ, ಕಾರ್ ಕಲಿಸೋವಾಗ ಎಲ್ಲ ತರಗತಿಗಳು ಮುಗೀತು, ಲೈಸೆನ್ಸ್ ಬಂತು. ಆಮೇಲೆ ನಾನು ಅವ್ರನ್ನ ಕೇಳಿದೆ, ಗಣೇಶ್ ಇಷ್ಟೇನಾ ಕಾರ್ ಕಲಿಯೋದು ಅಂದರೆ? ಮುಗೀತಾ, ನಾನೆಲ್ಲ ಕಲ್ತ್ನಾ, ನಾನು ನಾನು ನಡೆಸ್ಬೋದಾ? ಆದರೂ ಕ ನನಗೆ ಸ್ವಲ್ಪ ಭಯ ಆಗುತ್ತಲ್ಲ, ಹೇಗೆ ರಸ್ತೆಯಲ್ಲಿ ನಿರ್ವಹಿಸೋದು ಅಂತ ಕೇಳಿದೆ. ಆ ವ್ಯಕ್ತಿ ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್ಗಿಂತ ಹೆಚ್ಚಾಗಿ ಆ ವಿಷಯವನ್ನು ಅರ್ಥ ನೋಡಿ, ಇಲ್ಲಿ ವಿದ್ಯೆಯ ಕಲಿಕೆ ಮತ್ತು ಅದರ ಅಭಿವ್ಯಕ್ತಿ ಇದೆಯಲ್ಲ, ಇದು ಬಹಳ ವ್ಯತ್ಯಾಸ. ವ್ಯತ್ಯಾಸ ಅಂತಂದರೆ ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್ ಎಷ್ಟೋ, ಒಬ್ಬ ಕನಿಷ್ಠ ಕೆಲಸಗಾರ ಕೂಡ ಅಷ್ಟೇ ಮುಖ್ಯ ಆಗ್ತಾನೆ. ಅವನ ಅನುಭವ ಅವನ ಬಾಯಿಂದ ಏನನ್ನು ನುಡಿಸ್ತು ಗೊತ್ತಾ? ಅವನು ಹೇಳ್ದ, ಪ್ರೊಫೆಸರ್ ಸಾಹೇಬ್ರೆ, ಇಲ್ಲಿಂದ ಮುಂದಕ್ಕೆ ಈ ಕಾರೇ ನಿಮಗೆ ಕಲಿಸುತ್ತೆ ಕಾರನ್ನು ಹೇಗೆ ನಡೆಸಬೇಕು ಅಂತ. ನಂಗೆ ಆಶ್ಚರ್ಯ ಆಯಿತು, ಕಾರ್ ಹೇಳ್ಕೊಡುತ್ತಾ, ಕಾರ್ ಕಲ್ಸತ್ತಂದೆ. ಹೌದು ಸರ್, ನೀವು ಕ್ಲಚ್ ಹಿಡಿಯೋದು, ಬ್ರೇಕ್ ಹಾಕೋದು, ಗೇರ್ ಬದಲಾಯಿಸೋದು, ಇದೆಲ್ಲವನ್ನು ಕಾರೇ ನಿಮಗೆ ಕಲಿಸುತ್ತೆ. ಕಾರು ನಿಮಗೆ ಡ್ರೈವಿಂಗ್ ಕಲಿಸುತ್ತೆ. ಡ್ರೈವಿಂಗ್ ಸೂತ್ರಗಳನ್ನು ನಮ್ಮ ಡ್ರೈವರ್ ಇನ್ಸ್ಟ್ರಕ್ಟರ್ ಕಲಿಸ್ತಾನೆ, ಲೈಸೆನ್ಸು ಸರ್ಕಾರದವರು ಇಲಾಖೆಯವರು ಕೊಡ್ತಾರೆ. ಆದರೆ ನಿಜವಾದ ಡ್ರೈವಿಂಗ್ ಕಲಿಸೋದು ಕಾರು. ಮಗುವನ್ನು ಬೆಳೆಸೋದು ಹೇಗೆ ಅಂತ ಕಲಿಸೋದು ಮಗು. ಸಣ್ಣ ಉದಾಹರಣೆ ಹೇಳ್ತೀನಿ. ನನ್ನ ಮಗಳು ಚಿಕ್ಕವಳಿದ್ದಾಗ, ಅಥವಾ ನಿಮ್ಮ ಮನೆಯಲ್ಲೂ ಇದಾಗಿರುತ್ತೆ, ಬರೀ ನನ್ನ ಮನೆಯದೇ ಉದಾಹರಣೆ ಯಾಕೆ ಕೊಡ್ತೀನಿ ಅಂದರೆ ಲೈವ್ ಎಕ್ಸಾಂಪಲ್. ಅವಳಿಗೆ ಔಷಧಿ ಹಾಕಬೇಕು. ಈಗ ಪುಟ್ಟ ಮಕ್ಕಳಿಗೆ ಔಷಧಿ ಹಾಕೋ ಸರ್ಕಸ್ ಇದೆಯಲ್ಲ, ಅದು ಪುಟ್ಟ ಮಕ್ಕಳಿರೋರಿಗೆ ಗೊತ್ತದು. ಅದನ್ನು ಒಳಲೆಯಲ್ಲಿ ಹಾಕೋದು, ಸ್ಪೂನಲ್ಲಿ ಹಾಕೋದು, ಮ ಬಟ್ಟಲಲ್ಲಿ ಹಾಕೋದು. ಕೆಲವು ಸಲ ರಚ್ಚೆ ಹಿಡಿದಾಗ ಅದು ಅನಿವಾರ್ಯವಾಗಿ ನಮ್ಮ ಕೈಗೆ ಬರೋದು ಮಗು, ಅದನ್ನು ಸ್ಪೂನಲ್ಲಿ ನಾಲ್ಗೆನ ಒತ್ತಿ ಒಳಕ್ಕೆ ಹಾಕ್ತಾ ಇದ್ದಿತ್ತು. ಆದರೆ ಒಂದು ಸಲ ಆಶ್ಚರ್ಯ ಆಯಿತು, ಮಗು ಕುಡಿದ ಮೇಲೆ ಚಪ್ಪರಿಸ್ತು. ಆವಾಗ ನನಗನ್ನಿಸ್ತು, ಬಹುಶಃ ಇದಕ್ಕೆ ಅದರ ರುಚಿ ಇಷ್ಟ ಆಗಿರ್ಬೇಕು, ನಾವು ಯಾಕೆ ಇದಕ್ಕೆ ಹಿಂಸೆ ಕೊಟ್ಟು ತೊಡೆ ಮೇಲೆ ಇಟ್ಕೊಂಡು ಒತ್ತಿ ಅದುಮಿ ಬಾಯಿ ಬಿಡಿಸಿ ಸ್ಪೂನಲ್ಲಿ ಅದನ್ನು ಗಂಟ್ಲಾಗ ಹಾಕಬೇಕು, ಹಾಗೆ ಸುಮ್ಮನೆ ಕೊಟ್ಟರೆ ಅದನ್ನು ಹಾಗೆ ತನ್ನ ನಾಲ್ಗೆಯಲ್ಲಿ ಅದನ್ನು ನೆಕ್ಕಿಯೋ ಅಥವಾ ಆಸ್ವಾದಿಸಿಯೋ ತಿನ್ನಬಹುದಾ ಅಥವಾ ಕುಡಿಬಹುದಾ ಅಂತ ಆಲೋಚನೆ ಮಾಡಿ ಹಾಗೆ ಕೊಟ್ಟಾಗ ಸಂತೋಷವಾಗಿ ಕುಡಿತು ಮಗು. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಟೀಕೆ ವಿಮರ್ಶೆಗಳನ್ನು ಕೂಡ ನಾವು ಹೀಗೆ ತಗೋಬೇಕಂದ್ರೆ ಮಗುವನ್ನು ಬೆಳೆಸುವಾಗ ಸೂಕ್ಷ್ಮವಾಗಿ ಗಮನಿಕೆ ಇರಬೇಕು.
ಅದನ್ನು ಪ್ರೋತ್ಸಾಹಿಸಬೇಕು. ಒಂದು ನೆನಪಿಟ್ಕೋಬೇಕು, ಮಗು ಆಗ ಆಗಲಿ ಬದುಕಿನ ಯಾರನ್ನೇ ಬದುಕಿನಲ್ಲಿ ಯಾರನ್ನೇ ಆಗಲಿ ನಾವು ಟೀಕೆ ಮಾಡೋದು ಮತ್ತು ವಿಮರ್ಶೆ ಮಾಡೋದು ಇದೆಯಲ್ಲ, ವಿಮರ್ಶೆ ಅನ್ನೋದು ಸಕಾರಾತ್ಮಕವಾದದ್ದು, ಅಂದರೆ ವ್ಯಕ್ತಿಯ ಬೆಳವಣಿಗೆಗೆ ಪೂರಕವಾದಂಥದ್ದು. ಟೀಕೆ ಅನ್ನೋದು ನಕಾರಾತ್ಮಕವಾದದ್ದು, ಅಂದರೆ ಆ ವ್ಯಕ್ತಿಯನ್ನು ಅವನ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಬಿಡುತ್ತೆ. ಯಾರು ತಪ್ಪು ಮಾಡಲ್ಲ, ಎಲ್ಲರೂ ತಪ್ಪು ಮಾಡೋದೆ. ಎಲ್ಲವೂ ಕ್ರಮೇಣ ಕಲಿಕೆಯಿಂದ ಬರುವಂಥದ್ದು. ಆ ಕಲಿಯುವ ಮಾರ್ಗದಲ್ಲಿ ನಮಗೆ ಪ್ರೋತ್ಸಾಹ ದೊರೀತಾ, ವಿಮರ್ಶೆ ಸಿಗ್ತಾ ಅಥವಾ ಟೀಕೆ ಸಿಗ್ತಾ, ಇದರ ಆಧಾರದ ಮೇಲೆ ಬದುಕು ಮುಂದುವರಿತಾ ಹೋಗುತ್ತೆ. ಒಂದು ಸಣ್ಣ ಉದಾಹರಣೆ ಪ್ರಾಸಂಗಿಕವಾಗಿ ಹೇಳಿಬಿಡ್ತೇನೆ. ಯಾಕೆಂದರೆ Swami Vivekananda ರು, ನರೇಂದ್ರ, ಅವನ ಬಾಲ್ಯ ಇದನ್ನೆಲ್ಲ ನಾವು ನೋಡಿದ್ದೇವೆ ಅಥವಾ ಓದಿದ್ದೇವೆ. ಅಲ್ಲಿ ನರೇಂದ್ರ ಪುಟ್ಟ ಬಾಲಕನಾಗಿದ್ದಾಗ ಅವರ ಮನೆಗೆ ಅವರ ತಂದೆ ವಿಶ್ವನಾಥ ದತ್ತ ದೊಡ್ಡ ವಕೀಲರು, ಅವ್ರ ಮನೆಗೆ ತುಂಬ ಜನ ಬೇರೆ ಬೇರೆ ಕಕ್ಷಿಗಾರರು ಬರೋರು, ಬೇರೆ ಜಾತಿ ಮತ ಪಂಥದವರು. ಈ ಪುಟ್ಟ ಬಾಲಕನಿಗೆ ಕುತೂಹಲ, ಬೇರೆ ಬೇರೆ ಜಾತಿಯವರಿಗೆ ಬೇರೆ ಬೇರೆ ಹುಕ್ಕ ಇಟ್ಟಿರ್ತಾರೆ. ಬಂಗಾಳದಲ್ಲಿ ಹುಕ್ಕ ಸೇದೋದು ಸಾಮಾನ್ಯ ಅಭ್ಯಾಸ. ಬೇರೆ ಬೇರೆ ಹುಕ್ಕಗಳನ್ನು ಇಟ್ಟಿದಾರಲ್ಲ, ಯಾಕೆ ಇಟ್ಟಿದ್ದಾರೆ? ಹಿರಿಯರು ಮಾತಾಡಿರೋದು ಕಿವಿಗೆ ಬಿದ್ದಿರುತ್ತೆ, ಅವ್ರ ಜಾತಿ ಬೇರೆ, ಇವ್ರ ಮತ ಬೇರೆ, ಅವ್ರ ಪಂಥ ಬೇರೆ. ಅವರವರ ಮತ ಪಂಥ ಜಾತಿಗಳನ್ನ ಗೌರವಿಸೋದಕ್ಕೆ ಬೇರೆ ಬೇರೆ ಹುಕ್ಕ ಇರುತ್ತೆ. ಒಂದು ಸಲ ಏನಾಗುತ್ತೆ, ಎಲ್ಲ ಹಿರಿಯರು ಹೊರಗೋಗಿರ್ತಾರೆ. ಆ ಕೋಣೆಯಲ್ಲಿ ನರೇಂದ್ರ ಎಲ್ಲ ಹುಕ್ಕಗಳನ್ನು ಒಂದೊಂದು ಸಲ ಸೇದಿ ನೋಡ್ತಾನೆ. ಅವ್ರ ತಂದೆ ಬಾಗಿಲಲ್ಲಿ ನಿಂತಿರ್ತಾರೆ, ಗಮನಿಸ್ತಾರೆ ಮಗ ಏನು ಮಾಡ್ತಾ ಇದ್ದಾನೆ ಅಂತ. ಬೇರೆಯವರಾಗಿದ್ದರೆ ಅಥವಾ ಬೇರೆ ತಂದೆ ತಾಯಿಗಳಾಗಿದ್ದರೆ ಹೇಗೆ ಪ್ರತಿಕ್ರಿಯಿಸ್ತಿದ್ರೋ ಗೊತ್ತಿಲ್ಲ. ಕೆಲವರು ದಂಡಿಸ್ಬಿಡೋರು, ಏನು ಹುಕ್ಕ ಸೇದ್ತಾ ಇದೆಯಾ, ಎಲ್ಲ ಹುಕ್ಕಾನು ಟೇಸ್ಟ್ ನೋಡ್ತಾ ಇದೆಯಾ ಅಂತ ಬೈದಿರೋರು. ಆದರೆ ವಿಶ್ವನಾಥ ದತ್ತ ಏನು ಹೇಳ್ತಾನೆ, ಯಾಕೆ ನೀನು ಎಲ್ಲವನ್ನ ನೋಡ್ತಾ ಇದೀಯಾ, ಯಾಕೆ ಎಲ್ಲ ಹುಕ್ಕವನ್ನು ನೀನು ಸೇದಿ ನೋಡ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ನರೇಂದ್ರ ಏನು ಉತ್ತರ ಕೊಡ್ತಾನೆ ಅಂದರೆ, ಜಾತಿ ಮತ ಪಂಥಗಳನ್ನು ಮುರಿದ್ರೆ ಏನಾಗತ್ತೆ, ಆಕಾಶ ತಲೆ ಮೇಲೆ ಬಿದ್ದುಬಿಡುತ್ತಾ, ಭೂಮಿ ಬಿರಿದು ಬಿಡುತ್ತಾ, ಗಮನಿಸ್ತಾ ಇದ್ದೀನಿ ಅಪ್ಪ ಅಂತ. ವಿಶ್ವನಾಥ ದತ್ತ ನಕ್ಕೊಂಡು ಒಳಗೆ ಹೋಗ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ್ದು ಆ ಮಗುವನ್ನು ಪ್ರೋತ್ಸಾಹಿಸಿದಂಥ ರೀತಿ. ಆ ರೀತಿಯಲ್ಲಿ ನಾವು ಮಕ್ಕಳನ್ನು ಬೆಳೆಸಬಲ್ವಾ? ಒಂದು ಡ್ರಾಯಿಂಗ್ ಮಾಡ್ತಾರೆ, ಒಂದು ನಾಲ್ಕೈದು ವರ್ಷದ ಮಗು ಏನು ಚಿತ್ರ ಬರೆಯೋಕ್ಕೆ ಸಾಧ್ಯ ಅಲ್ವಾ? ನಮಗದು ಅಯ್ಯೋ ಏನು ಮಹಾ ಆರ್ಟ್ ವರ್ಕು, ನಾವು ಮೈಕೆಲ್ ಆ್ಯಂಜಲೋ ನೋಡಿದ್ದೀವಿ, ನಾವು ಇವರು ಬಿ ಕೆ ಎಸ್ ವರ್ಮಾ ನೋಡಿದ್ದೀವಿ, ರವಿ ವರ್ಮಾ ಆರ್ಟ್ ನೋಡಿದ್ದೀವಿ, ಓಹೋ ಇವನು ಮಹಾ ಆರ್ಟಿಸ್ಟ್ ಆಗಿಬಿಡ್ತಾನೆ. ಇಂತಹ ಟೀಕೆಗಳನ್ನು ಮಾಡಿದಾಗ ಮಗುವಿನ ಆತ್ಮವಿಶ್ವಾಸ ಕುಸಿಯತ್ತೆ.
ಅದರ ಬದಲು ಅದಕ್ಕೆ ಆಸಕ್ತಿ ಇದೆ ಅಂತಂದರೆ, ನೋಡು ಮಗು ಇದು ಚೆನ್ನಾಗಿದೆ, ಆದರೆ ಇನ್ನೂ ಚೆನ್ನಾಗಿ ಮಾಡ್ಬೋದಲ್ವಾ, ನಿನಗೆ ಇದರಲ್ಲಿ ತುಂಬ ಆಸಕ್ತಿ ಇದೆಯಾ, ನಾವು ಯಾಕೆ ನಿನ್ನನ್ನು ಒಂದು ಡ್ರಾಯಿಂಗ್ ಸ್ಕೂಲಿಗೆ ಸೇರಿಸ್ಬ, ಈ ರೀತಿಯಲ್ಲಿ ಮಗುವನ್ನು ಪ್ರೋತ್ಸಾಹಿಸಬೇಕು. ವಿಮರ್ಶೆ ಮಾಡೋಕ್ಕೆ ನಮಗೆ ಹಕ್ಕಿದೆ, ಯಾರನ್ನೇ ಆಗಲಿ ಯಾವುದನ್ನೇ ಆಗಲಿ, ಆದರೆ ಟೀಕೆ ಮಾಡುವಾಗ ಬಹಳ ಎಚ್ಚರ ಇರಬೇಕು. ಮಗುವನ್ನು ಬೆಳೆಸಬೇಕಾದ್ರೆ ಟೀಕೆಗಿಂತ ಹೆಚ್ಚಾಗಿ ಪ್ರೋತ್ಸಾಹ ಬೇಕು. ಇದು ತಂದೆ ತಾಯಿಗಳ ಮೊದಲ ಕರ್ತವ್ಯ ಆಗಬೇಕು. ಯಾಕೆಂತಂದರೆ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ. ಒಂದು ಮಾತಿದೆ, the mind is like a sponge. ಅದು ಸ್ಪಂಜಿನ ರೀತಿಯಲ್ಲಿ ಅದನ್ನು ನೀರಿನಲ್ಲಾದರೂ ಹಾಕಿ, ಬಣ್ಣದ ನೀರಲ್ಲಿ ಹಾಕಿ, ಕೊಚ್ಚೆ ಮೋರಿಲಿ ಹಾಕಿ ಹೀರ್ಕೊಳ್ಳುತ್ತೆ. ಅದರಲ್ಲೂ ಈ ಫಾರ್ಮೇಟಿವ್ ಸ್ಟೇಜ್ ಅಂತ ನಾವೇನು ಕರಿತೀವಿ ಮಕ್ಕಳಲ್ಲಿ, ಅದು ಬಹಳ ಮುಖ್ಯ. ಟೀಕೆಯನ್ನು ಮಾಡಬೇಡಿ, ಮಕ್ಕಳನ್ನು ಪ್ರೋತ್ಸಾಹಿಸಿ. ಕ್ರಮೇಣ ಏನಾಗುತ್ತೆ ಅಂದರೆ ನಮಗೆ ಅವರ ಸಾಮರ್ಥ್ಯಗಳ ಅರಿವಾಗುತ್ತೆ. ಯಾವ ಕ್ಷೇತ್ರದಲ್ಲಿ ಈ ಮಗುಗೆ ಆಸಕ್ತಿ ಇದೆ ಅದನ್ನು ಬೆಳೆಸಬೇಕು. ಇದು ಮೊದಲನೇ ಅಂಶ ನಾನು ಒತ್ತಿ ಹೇಳಬೇಕಾದ್ದು. ಯೌವನದಲ್ಲಿ ಕೂಡ ನಾವು ಟೀಕೆ ವಿಮರ್ಶೆಗಳನ್ನು ಎದುರಿಸ್ತೀವಿ. ಮುಖ್ಯವಾದ ಅಂಶ ನಾವು ಗಮನಿಸಬೇಕು, ಶಿಕ್ಷಕರಾಗಿರಲಿ, ಪೋಷಕರಾಗಲಿ, ಅಥವಾ ಸಮಾಜದ ಯಾವುದೇ ಬಂಧುವಾಗಲಿ, ಹನ್ನೆರಡರಿಂದ ಹದಿಮೂರರಿಂದ ಹದಿನೆಂಟು ಅವರು ಇತ್ಲಾಗೆ ದೊಡ್ಡ ಮಕ್ಕಳು ಅಲ್ಲ, ಚಿಕ್ಕ ಹುಡುಗರು ಅಲ್ಲ, ಚಿಕ್ಕ ಮಕ್ಕಳು ಅಲ್ಲ, ಅವ್ರನ್ನ ಯಂಗ್ ಅಡಲ್ಟ್ಸ್ ಅಂತ ಕರಿಬೇಕಾಗತ್ತೆ ನಾವು. Neither they are child children or grown up adults, they are young adults. ಆ ವಯಸ್ಸಿನಲ್ಲಿ ದೇಹದಲ್ಲಿ ಹಾರ್ಮೋನುಗಳ ದೊಡ್ಡ ಕೋಲಾಹಲ ನಡೆಯುತ್ತೆ, ಮನಸ್ಸಿನಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ, ವ್ಯಕ್ತಿತ್ವ ನಿರ್ಮಾಣ, ಸ್ವ ನಿರ್ಮಾಣ ಆಗ್ತಾ ಇರುತ್ತೆ. ಅಂದರೆ the image of the self ಅದು ಬೆಳೀತಾ ಇರುತ್ತೆ. ಜೊತೆಗೆ ಗೊಂದಲಗಳಿರುತ್ತೆ. ಆಮೇಲೆ ತಾನು ಹೊರ ಜಗತ್ತಿಗೆ ಸುಂದರವಾಗಿ ಕಾಣಿಸ್ಕೊಳ್ಬೇಕು, ತಾನು ಯಶಸ್ವಿ ಆಗಬೇಕು. ಇದರಿಂದ ಒಂದು ರೀತಿಯ ಎಲ್ಲಿ ಮಗು ಇಷ್ಟು ದಿನ ಪ್ರತಿಯೊಂದನ್ನು ತನಗೆ ಹೇಳಿ ಮಾಡ್ತಾ ಇತ್ತು, ಸ್ಕೂಲಿಗೆ ಬ ಹೈಸ್ಕೂಲಿಗೆ ಬಂದ, ಕಾಲೇಜಿಗೆ ಬಂದ್ಲು, ನಮ್ಮ ಮಾತೇ ಕೇಳಲ್ಲ, ತನಗಿಷ್ಟ ಬಂದ ಹಾಗಿರ್ತಾರೆ, ತಮಗೆ ಬೇಕಾದಾಗ ಡ್ರೆಸ್ ಮಾಡ್ಕೋತಾರೆ. ಇದು ಸಹಜ, ಆ ವಯಸ್ಸಿನಲ್ಲಿ ಇದು ಸಹಜ. ಆದರೆ ಇಲ್ಲೂ ಅಷ್ಟೇ ಟೀಕೆ ಮಾಡಬಾರ್ದು, ವಿಮರ್ಶೆ ಮಾಡಬೇಕು. ಅಂದ್ರೇನು, ಮಗು ಈ ಬಟ್ಟೆ ಹಾಕ್ಕೊಂಡ್ರೆ ನೀನು ನಿಜವಾಗ್ಲೂ ಸುಂದರವಾಗಿ ಕಾಣ್ತೀಯ, ಆದರೆ ಹೀಗೆ ನೀನು ಎಲ್ಲ ರಸ್ತೆಗಳಲ್ಲಿ ಎಲ್ಲರೆದುರಿಗೆ ಅಡ್ಡಾಡೋದು ಸರಿನಾ? ಒಂದು ಕ್ಷಣ ಯೋಚನೆ ಮಾಡು. ಅನವಶ್ಯಕವಾಗಿ ನೀನು ಜನಗಳ ಕಣ್ಣನ್ನು ನಿನ್ನ ಹತ್ರ ಸೆಳೀಬೇಕಾ? ಅಥವಾ ವಿಚಿತ್ರವಾಗಿ ನಿನ್ನ ಹೇರ್ ಸ್ಟೈಲ್ ಮಾಡ್ಕೊಂಡು, ಅಂದರೆ ಗಂಡು ಮಕ್ಳಿಗೆ ಹೇಳೋದು, ಮಾಡ್ಕೊಳ್ಳೋಕೆ ನಿಮ್ಗೆ ಅಧಿಕಾರ ಇದೆ, ಹಕ್ಕಿದೆ, ಅದನ್ನು ನಾವು ಪ್ರಶ್ನೆ ಮಾಡಲ್ಲ. ಆದರೆ ಆ ವಯಸ್ಸಿನ ವೇಳೆಗಾಗಲೇ ಅವರಿಗೆ ಒಂದು ಗುರಿಯ ನಿಷ್ಕರ್ಷೆ ಆಗಿದ್ದರೆ, ಅವ್ರಿಗೊಂದು ಜೀವನದ ಮಾರ್ಗ ಸ್ಪಷ್ಟತೆ ಆಗಿದ್ರೆ ಸಹಜವಾಗಿ ಅವರು ಇದೆಲ್ಲವನ್ನು ಒಂದು ಮಟ್ಟದಲ್ಲಿ, ಯಾಕೆಂತಂದರೆ ಮನುಷ್ಯ ಸುಂದರವಾಗಿರಬೇಕು, ಸುಂದರವಾಗಿ ಕಾಣಿಸ್ಕೊಳ್ಬೇಕು, ಸಂತೋಷವಾಗಿರಬೇಕು, ತನ್ನ ಬಗ್ಗೆ ಒಂದು ಸೆಲ್ಫ್ ಪಾಸಿಟಿವ್ ಇಮೇಜ್ ಇಟ್ಕೊಳ್ಬೇಕು, ಅದಕ್ಕೆಲ್ಲವೂ ಇದು ಪೂರಕವಾಗುತ್ತೆ. ಆ ವಯಸ್ಸಿನಲ್ಲಿ ಅವ್ರಿಗೆ ಆತ್ಮವಿಶ್ವಾಸ ಬೆಳಿಬೇಕು, ಆತ್ಮಾಭಿಮಾನ ಬೆಳಿಬೇಕು. ಹೌದು, ಮಕ್ಕಳು ಲಕ್ಷಣವಾಗಿರಬೇಕು. ಹಾಗಂತ ಹೇಳಿ ಆ ಲಕ್ಷಣದಲ್ಲಿ ಒಂದು ವೈಲಕ್ಷಣ್ಯವನ್ನು ಅವರು ರೂಢಿಸಿಕೊಳ್ಳದ ಹಾಗೆ ನಾವು ನೋಡ್ಕೊಳ್ಬೇಕು ಅಷ್ಟೇ. ಪ್ರೋತ್ಸಾಹ ಕೊಟ್ಟರೆ ಮಕ್ಕಳು ಖಂಡಿತ ತಿದ್ದುಕೊಳ್ತಾರೆ. ತಪ್ಪು ಮಾಡ್ತಾರೆ, ಯಾಕೆಂದರೆ ಅದು ಆ ವಯಸ್ಸಿನಲ್ಲಿ ಅವರು ಪ್ರಯೋಗಗಳಿಗೆ ತಮ್ಮನ್ನು ಒಗ್ಗಿ ಒಡ್ಡಿಕೊಳ್ಳುವಂತಹ ವಯಸ್ಸು. ಯಾವ ಪ್ರಯೋಗದಿಂದ ಅವರಿಗೆ ಅಪಾಯಗಳಾಗುತ್ತೋ, ಅನಾರೋಗ್ಯ ಉಂಟಾಗುತ್ತೋ ಅಂತಹವನ್ನು ನಾವು ತಡಿಬೇಕಾಗುತ್ತೆ. ಅಲ್ಲಿ ನಾವು ಟೀಕೆ ಮಾಡಬೇಕು. ನೋ, ಕೆಲವು ಸಲ ನಾವಲ್ಲಿ ಖಚಿತವಾಗಿ ಖಂಡಿತವಾಗಿ ಹೇಳಬೇಕಾಗುತ್ತೆ. ಇದು ಬಹಳ ಮುಖ್ಯವಾದ ಅಂಶ. ಟೀಕೆ ವಿಮರ್ಶೆ ಮಾಡುವಾಗ, ಮಕ್ಕಳನ್ನು ಬೆಳೆಸೋವಾಗ ಇದಿಷ್ಟನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಮುಂದಿನ ಹೆಜ್ಜೆಯಲ್ಲಿ ನಮ್ಮ ಉದ್ಯೋಗ ವಲಯ ಅಥವಾ ನಮ್ಮ ಸೇವಾ ಕ್ಷೇತ್ರ, ಇಲ್ಲಿ ಯಾವ ಬಗೆಯ ಟೀಕೆ ವಿಮರ್ಶೆಗಳು ಎದುರಾಗುತ್ತೆ? ಕೆಲವರು ನಮ್ಮನ್ನು ಪ್ರೋತ್ಸಾಹಿಸೋದಕ್ಕೆ ವಿಮರ್ಶೆ ಮಾಡ್ತಾರೆ, ಕೆಲವರು ಬೇರೆ ಬೇರೆ ಕಾರಣಗಳಿಗೆ ವೈಯಕ್ತಿಕ, ಅದರಲ್ಲೇ ಅಸೂಯೆ ಇರ್ಬೋದು, ಕೋಪ ಇರ್ಬೋದು, ದ್ವೇಷ ಇರ್ಬೋದು, ಅಸಹನೆ ಇರ್ಬೋದು, ಪೂರ್ವಗ್ರಹ ಪೀಡಿತ ಮನಸ್ಸಿರ್ಬೋದು, ಇದರ ಕಾರಣಗಳಿಂದಾಗಿ ಅವರು ನಮ್ಮನ್ನು ಟೀಕೆ ಮಾಡ್ತಾರೆ. ಈ ಟೀಕೆ ಅನ್ನೋದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ, ಅದು ನಿಂದಕರಿರಬೇಕು ಅಂತ ನಮ್ಮ ದಾಸವಾಣಿಯಲ್ಲಿ ಹೇಳ್ತಾರಲ್ಲ, ಆ ಮಟ್ಟಕ್ಕೆ ನಾವು ಅದನ್ನು ಸ್ವೀಕರಿಸೋದಕ್ಕೂ ಹೋಗ್ಬಿಡ್ಬೋದು. ಅಂದರೆ ನಿಜವಾಗಲೂ ಅವರು ಯಾವ ಉದ್ದೇಶದಿಂದ ನಮ್ಮನ್ನು ಟೀಕೆ ಮಾಡ್ತಿದ್ದಾರೆ ಗಮನಿಸಬೇಕಾಗತ್ತೆ. ನಮ್ಮನ್ನು ನಾವಲ್ಲಿ ನಿಕಷಕ್ಕೆ ಒಳಪಡಿಸ್ಕೊಳ್ಬೇಕು, ಪರೀಕ್ಷೆಗೆ ಒಳಪಡಿಸ್ಕೊಳ್ಬೇಕು. ಆ ಟೀಕೆ ಸರಿಯಾದದ್ದ, ನಾನು ಈ ತಪ್ಪು ಮಾಡ್ತಿದ್ದೀನ, ಅಥವಾ ನನಗಿಲ್ಲಿ ತಿದ್ದುಕೊಳ್ಳೋಕ್ಕೊಂದು ಅವಕಾಶ ಇದೆಯಾ, ಅಥವಾ ಈ ಟೀಕೆ ನಕಾರಾತ್ಮಕವಾದದ್ದ, ಇವರು ಯಾವುದೋ ಪೂರ್ವ ಪೂರ್ವಗ್ರಹ ಇಟ್ಕೊಂಡು ಹೇಳ್ತಾ ಇದ್ದಾರಾ, ಹಾಗಿದ್ರೆ ಅದನ್ನು ಕಡೆಗಣಿಸ್ಬೋದು. ನಮ್ಮ ಹತ್ರ ಕಲ್ಲುಗಳನ್ನು ಎಸೆದ್ರೆ ಆ ಕಲ್ಲುಗಳಿಂದ ನಾವು ವೇದಿಕೆಯನ್ನು ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ನಾವೆಲ್ಲ ಕೇಳಿದ್ದೀವಿ, ಅದನ್ನು ನಾವಿಲ್ಲಿ ಅಳವಡಿಸ್ಕೊಳ್ಬೇಕು. ಅಥವಾ ಕೆಲವು ಸಲ ಏನಾಗುತ್ತೆ, ಬದಲಾಯಿಸ್ಕೊಳ್ಬೇಕಾಗುತ್ತೆ. ನಾನು ನನ್ನ ವೃತ್ತಿ ಜೀವನದಲ್ಲಿ ನನ್ನ ವಿದ್ಯಾರ್ಥಿಗಳ ಮಾತನ್ನು ಕೇಳಿದ್ದೀನಿ, ನನ್ನ ಸಹ ಯಾರು ಕೋ ವರ್ಕರ್ಸ್, ಕಲೀಗ್ಸ್ ಅವರ ಮಾತುಗಳನ್ನು ಕೇಳಿಸ್ಕೊಂಡಿದ್ದೀನಿ, ನನ್ನ ಹಿರಿಯರ ಮಾತುಗಳನ್ನು ಇವತ್ತು ನಾನು ಅವರ ಮಾತುಗಳನ್ನು ಆಶೀರ್ವಾದ ರೂಪಕವಾಗಿ ತಗೊಂಡು ನನ್ನನ್ನು ನಾನು ತಿದ್ದುಕೊಳ್ಳೋ ಪ್ರಯತ್ನವನ್ನು ಸದಾ ಮಾಡ್ತಾ ಇರ್ತೀನಿ. ಇದನ್ನು ನಾವೆಲ್ಲರೂ ಮಾಡಬೇಕು. ಸೇವಾ ಕ್ಷೇತ್ರದಲ್ಲಿ ಕೂಡ ನಾವು ಟೀಕೆ ಮತ್ತು ವಿಮರ್ಶೆಗಳನ್ನು ಗುಣಾತ್ಮಕವಾಗಿ ಪರಿಗ್ರಹಿಸುವ ಮತ್ತು ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯಿಸುವ ರೀತಿಯನ್ನು ಅರ್ಥಕೊಳ್ಬೇಕು. ಇದು ಬದುಕಿನ ಬಹಳ ಮುಖ್ಯವಾದಂಥ ಅಂಶ.
ಕೊನೆಯದಾಗಿ ವೃತ್ತಿ ಜೀವನ ಮುಗಿಯಿತು, ನಿವೃತ್ತ ಜೀವನಕ್ಕೆ ಪ್ರವೇಶ ಮಾಡ್ತೀವಿ. ನಾನು ಬದುಕಿನ ಎಲ್ಲ ಅಂಗವನ್ನು ಇಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಿವೃತ್ತಿ ಜೀವನದಲ್ಲೂ ಕೂಡ ಸಾಕಷ್ಟು ವಿಮರ್ಶೆಗಳು, ಟೀಕೆಗಳು, ಸಲಹೆಗಳು, ಮಾರ್ಗದರ್ಶನಗಳು ಬೇರೆ ಬೇರೆ ಆ್ಯಂಗಲಿಂದ ಬರುತ್ತೆ. ಬೆ ಕಿರಿಯರಿಂದ ಬರುತ್ತೆ, ಹಿರಿಯರಿಂದ ಬರುತ್ತೆ. ನಮ್ಮ ಕಾಲ ಬೇರೆ, ನಿಮ್ಮ ಕಾಲ ಬೇರೆ, ನೀವು ಹೀಗಿರಬೇಕು ಹಾಗಿರಬೇಕು. ಅಲ್ಲೂ ಕೂಡ ಅಷ್ಟೇ. ಯಾಕೆಂದರೆ ಹಿರಿಯರಾದವರು ಕೂಡ ಕೆಲವು ತಿದ್ದುಪಡಿಗಳಿಗೆ ಒಳಗಾಗಬೇಕಾದಂತಹ ವಿ ವಿಶೇಷತೆಗಳನ್ನು ಒಳಗೊಳ್ಳಬೇಕು. ಅಥವಾ ಅಂತಹ ತೆರೆದ ಮನಸ್ಸಿನಿಂದ ಇದ್ದಂಥ ಹಿರಿಯರು ಸಂತೋಷವಾಗಿರ್ತಾರೆ. ಇಲ್ಲದೆ ಹೋದರೆ ಗುಣಗ್ತಾ ಇರಬೇಕಾಗುತ್ತೆ. ಅಯ್ಯೋ ಅವನು ಹಾಗಂದ, ಇವನು ಹೀಗಂದು, ಸೊಸೆ ಹೀಗಂದ್ಬಿಟ್ಲು, ಮಗ ಹೀಗಂದ, ಮೊಮ್ಮಗು ನನ್ನ ಮಾತು ಕೇಳಲ್ಲ. ಹಾಗಲ್ಲ, ಅಲ್ಲಿ ಒಂದು ಅಂತರ ಇರುತ್ತೆ. ಆ ಅಂತರಕ್ಕೆ ಒಂದು ಗೌರವ ಇದೆ. ಆ ಗೌರವವನ್ನು ಇಬ್ಬರು ಕಾಪಾಡಿಕೊಳ್ಬೇಕು. ಹಾಗಿದ್ದಾಗ ಬದುಕು ಸುಂದರವಾಗತ್ತೆ, ಸಹನೀಯವಾಗತ್ತೆ. ಹೀಗಾಗಿ ಟೀಕೆ ಮತ್ತು ವಿಮರ್ಶೆಗಳ ನಾಲ್ಕು ಹಂತಗಳನ್ನು ಮಗು ಬೆಳೆಸೋದ್ರಿಂದ ಮೊದಲುಗೊಂಡು ವಯಸ್ಸಾಗುವವರೆಗೂ ಹೇಳಿದೆ. ಆದರೆ ಹೇಗೆ ನಾವು ಟೀಕೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋವಾಗ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಕಾರಣ ಏನು ಅಂತಂದರೆ ಕಗ್ಗದ ಈ ಪದ್ಯ. ಅಲ್ಲೊಂದು ಸೊಗಸಾಗಿ ಹೇಳ್ತಾರೆ ಗುಂಡಪ್ಪನವರು, ಟೀಕೆಯಿಂದ ಕೆಲವರು ಕುಗ್ಗು ಹೋಗ್ತಾರೆ. ಅಂದ್ರೇನು, ಇನ್ನೂ ಅವರು ಮೇಲೆ ಹೇಳಕ್ಕೆ ಆಗಲ್ಲ. ನಿಜವಾಗ್ಲೂ ಟೀಕೆಯ ಉದ್ದೇಶ ಏನು ಗೊತ್ತಾ? ಒಬ್ಬ ಸ್ಪ್ರಿಂಟರ್ ಅಥವಾ ರನ್ನರ್ ಅಥವಾ ಒಬ್ಬ ಅಥ್ಲೀಟ್, ಅವನು ಹಂಡ್ರೆಡ್ ಮೀಟರ್ಸ್ ರನ್ ಇರ್ಬೋದು, ಫೈವ್ ಹಂಡ್ರೆಡ್ ಮೀಟರ್ಸ್ ಇರೋದು, ತೌಸಂಡ್ ಮೀಟರ್ಸ್, ಅವನು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಹೇಗೆ ಕೂತ್ಕೊಳ್ತಾನೆ, ಅವನು ಆರಂಭ ಮಾಡೋದು ಹೇಗೆ ರೇಸು, ಕುಕ್ಕರ್ಗಾಲಲ್ಲಿ ಒಂದು ಕಾಲು ಎತ್ತಿ ಒಂದು ಕಾಲು ಸೊಂಟ ಬಗ್ಗಿಸಿ, ಎಂಥ ಪೋಸ್ಚರ್ ಅದು. ಹಾಗಿದ್ದಿದ್ದು ಆ ಸ್ಪ್ರಿಂಗ್ ಅಟ್ಯಾಚ್ ಆಗಿರ್ತಕ್ಕಂಥ ಒಂದು ಫುಟ್ ರೆಸ್ಟ್ ಇರುತ್ತೆ. ಗನ್ ಶಾಟ್ ಬರ್ತಿದ್ದಾಗೆ ಆ ಫುಟ್ ರೆಸ್ಟ್ ರಿಲೀಸ್ ಆಗುತ್ತೆ, ಅವನು ಆ ಒಂದು ಜರ್ಕಲ್ಲಿ ಮೂವ್ಮೆಂಟ್ ಶುರು ಮಾಡ್ತಾನೆ. ಈ ಟೀಕೆ ಅನ್ನೋದು ನಮಗೆ ಜರ್ಕ್ ಕೊಡಬೇಕು. ನಾನು ಇಲ್ಲೊಂದು ಭಾಳ ಸೂಕ್ಷ್ಮವಾದ ವಿಷಯ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಟೀಕೆ ಅನ್ನೋದು ನಮ್ಮನ್ನು ಪುಷ್ ಮಾಡೋ ಜರ್ಕ್ ಆಗಬೇಕು. ಆದರೆ ಕೆಲವ್ರೇನು ಮಾಡ್ತಾರೆ, ಅದು ಜರ್ಕ್ ಎಳೆದ ಮತ್ತೆ ಕುಸ್ತು ಬಿಡ್ತಾರೆ. ಫಾಲ್ಸ್ ಸ್ಟಾರ್ಟ್ ಅಂತಾರೆ ಅದನ್ನು. ಮತ್ತೆ ಎಲ್ಲ ಕ್ರೀಡಾಪಟುಗಳನ್ನು ಹಿಂದಕ್ಕೆ ಕರೆದು ಮತ್ತೆ ಶುರು ಮಾಡ್ತಾರೆ. ಕೆಲವರು ಬೇಗ ಎದ್ಬಿಡ್ತಾರೆ, ಕೆಲವರು ನಿಧಾನ ಮಾಡಿದವ್ರು ಹಿಂದೆ ಉಳಿದು ಬಿಡ್ತಾರೆ. ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಟೀಕೆಯನ್ನು ನಾವು ಒಂದು ಲಾಂಚ್ ಪ್ಯಾಡಾಗಳು ಉಪಯೋಗಿಸ್ಕೊಂಡ್ರೆ ನಮ್ಮ ಬದುಕು ಬೆಳೆಯುತ್ತೆ. ಈ ಟೀಕೆಯನ್ನು ನಾವು ನೆಗೆಟಿವ್ ಆಗಿ ತಗೊಂಡು ಕುಸಿದು ಬಿಟ್ರೆ ಸೋಲ್ತೇವೆ. ಅದಕ್ಕೆ ಕಗ್ಗದಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ, ಸತ್ತೆನೆಂದೆನಬೇಡ, ಸೋತೆನೆಂದೆನಬೇಡ, ಬತ್ತಿತೆನ್ನೊಳು ಸತ್ವದೂಟೆಯೆನಬೇಡ, ಮೃತ್ಯು ಎನ್ನುವುದೊಂದು ತೆರೆಯಿಳಿತ, ತೆರೆಯೇರು ಮತ್ತೆ ತೋರ್ಪುದು ನಾಳೆ. ಎಷ್ಟು ಸೊಗಸಾಗಿ ಹೇಳ್ತಾರೆ ನೋಡಿ. ಸತ್ತೆನೆಂದೆನಬೇಡ, ಯಾರೋ ಏನೋ ಅಂದ್ರು ಅಂತ ಬೇಸರ ಪಟ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾತಕ್ಕೆ ಅಂದರೆ ಜಗತ್ತಿರ್ಬೇ ಇರೋದೇ ಹಾಗೆ, ನಾವೇನು ಮಾಡಿದ್ರು ಅಂತಾರೆ. ಅದು ಆ ಕತೆ ಕೇಳಿದೀವಲ್ಲ, ತಂದೆ ಮಗ ಇಬ್ಬರು ಒಂದು ಕತ್ತೆಯನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ರಸ್ತೆಯಲ್ಲಿ. ದಾರಿಲಿ ಹೋಗೋರು ಹೇಳ್ತಾರೆ, ಏನು ಬುದ್ಧಿವಂತರಯ್ಯ ನೀವು, ಹಾಂ ಕತ್ತೆಯನ್ನು ನಡ್ಸ್ಕೊಂಡು ನೀವು ನಡ್ಕೊಂಡು ಹೋಗ್ತೀರಾ, ಕತ್ತೆ ಮೇಲೆ ಹತ್ತು ಹೋಗಿ. ಇಬ್ಬರು ಕತ್ತೆ ಹತ್ತಾರೆ. ಕತ್ತೆ ಸ್ವಲ್ಪ ದೂರ ಮುಂದೆ ಹೋದ್ಮೇಲೆ ಮತ್ತೆ ರಸ್ತೆಯಲ್ಲಿ ಜನ ಅಂತಾರೆ, ಏನು ದಡ್ರು ನೋಡ್ರಿ, ಪಾಪ ಕತ್ತೆ, ಬಡ ಕತ್ತೆ, ಅದ್ರ ಮೇಲೆ ಇಬ್ಬರು ಕೂತ್ಕೊಂಡು ಹೋಗ್ತಾ ಇದ್ದಾರೆ, ಓ ಸರಿ ಇಲ್ಲ ಕಣೋ ಅಂತ ಮಗ ಕೆಳಗಿಳಿತಾನೆ, ತಂದೆನ ಕೂರಿಸಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾರೆ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಮತ್ತೆ ಹೇಳ್ತಾರೆ, ನೋಡ್ರಿ ಆ ಚಿಕ್ಕ ವಯಸ್ಸು ಹುಡುಗ ಅವನನ್ನು ನಡೆಸ್ಕೊಂಡು ತಂದೆ ಕೂತಿದ್ದಾನಲ್ರಿ ದಾನಂಡಡಿಯ. ಮತ್ತೆ ತಂದೆ ಇಳಿತಾನೆ, ಮಗನ್ ಕೂರಿಸ್ತಾರೆ, ಕತ್ತೆ ಮೆರವಣಿಗೆ ಮುಂದುವರಿಯುತ್ತೆ. ಮತ್ತೆ ಜನ ಅಂತಾರೆ, ಅಲ್ರಿ ಪಾಪ ಆ ವಯಸ್ಸಾದ ತಂದೆ ನಡ್ಕೊಂಡು ಹೋಗ್ತಾ ಇದ್ದಾನೆ, ಆ ಮಗ ಅವನ ಕೈಲಿ ನಡಿಯೋಕ್ಕಾಗಲ್ವೇನ್ರಿ, ಅವನ ಕತ್ತೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾನೆ, ಸವಾರಿ ಮಾಡ್ತಾ ಇದ್ದಾನೆ. ಹೀಗೆ ಈ ಜಗತ್ತು. ಅದಕ್ಕೆ ಸತ್ಯನೆಂದೇನೆ ಬೇಡ, ನಿನ್ಗೆ ಯಾವ್ದು ಸರಿ ಅನ್ಸುತ್ತೋ, ನಿನಗೆ ಆತ್ಮವಿಶ್ವಾಸ ಇದೆಯೋ, ಮತ್ತೊಬ್ಬರಿಗೆ ಯಾರಿಗೂ ತೊಂದರೆ ಆಗಲ್ವೋ, ಆ ರೀತಿಯಲ್ಲಿ ಬದುಕನ್ನು ನೀನು ಸ್ವೀಕರಿಸ್ಬೇಕು, ನಡೆಸಬೇಕು. ಅಲ್ಲಿ ಬರುವ ಟೀಕೆ ವಿಮರ್ಶೆಗಳನ್ನು ಹಾಗೆ ಎದುರಿಸ್ಬೇಕು. ಸತ್ಯನೆಂದೆನೆ ಬೇಡ, ಸೋತೆನೆಂದೆನೆ ಬೇಡ. ಯಾಕೆ ಸೋಲ್ಬೇಕು? ಸೋಲಿಗೆ ಇಲ್ಲಿ ಕಾರಣವೇ ಇಲ್ಲ. ಬತ್ತಿ ತೆನ್ನೊಳು ಸತ್ವದೂಟೆ ಎನಬೇಡ. Each soul is potentially divine. ನನ್ನೊಳಗಿನ ಸತ್ವದ ಊಟೆ, the spring of the essence of life, the spirit, ಅದು ಬತ್ತಿ ಹೋಯಿತು ಅನ್ಬೇಡ. ಯಾಕೆಂದರೆ ಅದು ಜೀವ ಸತತವಾಗಿ ಒಂದು ಹರಿವಿನಲ್ಲಿ ಇರ್ತಕ್ಕಂಥದ್ದು ಜೀವಸತ್ವ. ಮೃತ್ಯು ಎನ್ನುವುದೊಂದು ತೆರೆ ಇಳಿತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಮೃತ್ಯು ಎನ್ನುವುದೊಂದು ತೆರೆ ಇಳಿತ. ಮೃತ್ಯು, ಸಾವು ಅನ್ನೋದು ತೆರೆ ಕೆಳಗಿಳಿದ ಹಾಗೆ. ತೆರೆಯೇರು ಮತ್ತೆ ತೋರ್ಪುದು ನಾಳೆ, ಮತ್ತೆ ತೆರೆ ಎದ್ದಾಗ ಬದುಕು ಆರಂಭ. ಎಷ್ಟು ಸೊಗಸಾಗಿದೆ ಅಲ್ಲ. ಇದೇ ಇದೇ ರೀತಿಯಲ್ಲಿ ಟೀಕೆ ಅನ್ನುವುದು ನಮ್ಮನ್ನು ಕೆಳಗೂ ಇಳಿಸ್ಬೋದು, ವಿಮರ್ಶೆ ಅನ್ನೋದು ನಮ್ಮನ್ನು ಮೇಲೆ ಹತ್ಸತ್ತೆ. ಹೀಗಾಗಿ ಟೀಕೆಗಳಿಗೆ ಬಾಗದೆ, ಟೀಕೆಗಳಿಗೆ ಸೋಲದೆ, ವಿಮರ್ಶೆಗಳಿಗೆ ನಮ್ಮನ್ನು ತೆರ್ಕೊಂಡು ನಮ್ಮ ಬದುಕನ್ನು ಸೊಗಸಾಗಿ ಸಾಗಿಸೋಣ. ನಮಸ್ಕಾರ.